ಜಾರಿ ಬಿದ್ದು ಮಾಜಿ ಪ್ರಧಾನಿ ದೇವೇಗೌಡರ ಕಾಲಿಗೆ ಪೆಟ್ಟಾಗಿದೆ. ದೇವೇಗೌಡರ ಕಾಲಿಗೆ ಗಾಯ ಆಗಿದೆ. ಬಿದ್ದ ಕಾರಣ ಮೂಳೆಗೆ ಏಟಾಗಿರುವಂಥ ಸಾಧ್ಯತೆ ಇದೆ. ಜಾರಿ ಬಿದ್ದು ಬಲಗಾಲಿಗೆ ಏಟ್ ಮಾಡಿಕೊಂಡಿದ್ದಾರೆ ಮಾಜಿ ಪ್ರಧಾನಿ ದೇವೇಗೌಡರು. ಬಾತ್ರೂಮ್ನಲ್ಲಿ ಬಿದ್ದು ಗಾಯ ಮಾಡಿಕೊಂಡಿದ್ದಾರೆ. ನಡೆಯೋದಕ್ಕೆ ಸಾಧ್ಯವಾಗದಷ್ಟು ಏಟು ದೇವೇಗೌಡರಿಗೆ ಆಗಿದೆ, ಕಾಲಿಗೆ ಪೆಟ್ಟಾಗಿದೆ ಅನ್ನುವಂಥ ಮಾಹಿತಿ ಲಭ್ಯ ಆಗ್ತಾ ಇದೆ. ಕೆಲವೇ ಕ್ಷಣಗಳಲ್ಲಿ ಅವ್ರನ್ನ ಆಸ್ಪತ್ರೆಗೆ ದಾಖಲು ಮಾಡ್ತಾ ಇದ್ದಾರೆ. ಸೊ ಈ ರೀತಿಯಾದಂಥ ಅವಘಡ ಅವರ ಮನೆಯಲ್ಲಿ ನಡೆದಿದೆ. ಜಾರಿ ಬಿದ್ದು ಮಾಜಿ ಪ್ರಧಾನಿ ದೇವೇಗೌಡರು ಕಾಲಿಗೆ ಏಟನ್ನು ಮಾಡಿಕೊಂಡಿದ್ದಾರೆ. ಬಾತ್ರೂಮ್ನಲ್ಲಿ ಈ ಒಂದು ಘಟನೆ ನಡೆದಿರುವಂಥದ್ದು. ದೇವೇಗೌಡರ ಕಾಲಿಗೆ ಗಾಯ ಆಗಿದೆ, ಬಿದ್ದ ಕಾರಣ ಮೂಳೆಗೆ ಏಟಾಗಿರುವಂಥ ಸಾಧ್ಯತೆ ಇದೆ. ಸೊ ಜಾರಿ ಬಿದ್ದಿದ್ರಿಂದ ಈ ಒಂದು ಏಟಾಗಿರುವಂತಹ ಸಾಧ್ಯತೆ ಇದೆ. ಇನ್ನೇನು ಕೆಲವೇ ಕ್ಷಣದಲ್ಲಿ ಅವ್ರನ್ನ ಆಸ್ಪತ್ರೆಗೆ ದಾಖಲಿಸಲಾಗ್ತಾ ಇದೆ. ಬಿದ್ದಂತಹ ಒಂದು ಫೋರ್ಸ್ಗೆ ಕಾಲಿನ ಬಲಭಾಗದ ಕಾಲಿನ ಮೂಳೆ ಮುರಿದಿರಬಹುದು ಅಂತ ಕೂಡ ಹೇಳಲಾಗ್ತಾ ಇದೆ. ನಡೆಯೋದಕ್ಕೆ ಆಗ್ತಾ ಇಲ್ಲ ದೇವೇಗೌಡರ ಕಾಲಿ. ಎಂಬತ್ತೆಂಟು ವರ್ಷ ದೇವೇಗೌಡರಿಗೆ. ಆದರೆ ಈಗಲೂ ಕೂಡ ಸಾಕಷ್ಟು ಸದೃಢರಾಗಿದ್ದಾರೆ. ಪ್ರತಿದಿನ ಯೋಗ ಹಾಗೆ ವ್ಯಾಯಾಮಗಳನ್ನು ಮಾಡ್ತಾರೆ. ಆದರೆ ಇವತ್ತು ಈ ರೀತಿಯಾಗಿ ಒಂದು ಅಚಾನಕ್ಕಾದಂಥ ಒಂದು ಅವಘಡ ನಡೆದಿದೆ. ಕೆಲವೇ ಕ್ಷಣಗಳಲ್ಲಿ ಅವ್ರನ್ನ ಆಸ್ಪತ್ರೆಗೆ ಸೇರಿಸಲಾಗ್ತಾ ಇದೆ. ನಡೆಯೋದಕ್ಕೆ ಆಗದಷ್ಟು ಏಟು ಬಿದ್ದಿರೋದ್ರಿಂದ ಅವರಿಗೆ ಈಗ ಚಿಕಿತ್ಸೆ ಬೇಕಾಗಿದೆ ಅನ್ನುವಂಥದ್ದು ಕಾರಣದಿಂದ ಆಸ್ಪತ್ರೆಗೆ ದಾಖಲು ಮಾಡಲಾಗ್ತಾ ಇದೆ. ಜಾರಿ ಬಿದ್ದಿದ್ದಾರೆ ಎಚ್ ಡಿ ದೇವೇಗೌಡರು, ಮಾಜಿ ಪ್ರಧಾನಿ. ಬಾತ್ರೂಮ್ನಲ್ಲಿ ಈ ಒಂದು ಅವಘಡ ನಡೆದಿದೆ. ಏನಾಗಿದೆ ಸದ್ಯಕ್ಕೆ ಅಂದರೆ ಕಾ ನಡೆಯೋದಕ್ಕೆ ಆಗ್ತಾ ಇಲ್ಲ ಸದ್ಯಕ್ಕೆ ಅವ್ರ ಕೈಲಿ. ಸೊ ಹಾಗಾಗಿ ಈ ಏಟು ಯಾವ ಪ್ರಮಾಣದಲ್ಲಾಗಿದೆ, ಏನಾಗಿದೆ ಅನ್ನುವಂಥದ್ದು ತಿಳ್ಕೊಳ್ಬೇಕಾಗುತ್ತೆ. ನಡೆಯೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಬಲಗಾಲಿಗೆ ಈ ಒಂದು ಪೆಟ್ಟು ಬಿದ್ದಿದೆ ಅನ್ನುವಂತಹ ತಕ್ಷಣದ ಮಾಹಿತಿ ಟಿ ವಿ ಫೈವ್ಗೆ ಲಭ್ಯ ಆಗಿದೆ. ಎಸ್, ಮಾಜಿ ಪ್ರಧಾನಿ ದೇವೇಗೌಡರ ಕಾಲಿಗೆ ಪೆಟ್ಟಾಗಿದೆ. ದೇವೇಗೌಡರ ಕಾಲಿಗೆ ಗಾಯ ಕೂಡ ಆಗಿದೆ. ಬಾತ್ರೂಮ್ನಲ್ಲಿ ಜಾರ್ ಬಿದ್ದಿದ್ದಾರೆ ಅಚಾನಕ್ಕಾಗಿ. ಸೊ ಹಾಗಾಗಿ ನಡೆಯೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಆ ಪರಿಸ್ಥಿತಿ ಉಂಟಾಗಿದೆ. ಆಸ್ಪತ್ರೆಗೆ ಅವ್ರನ್ನ ತಗ ಕರ್ಕೊಂಡು ಹೋಗ್ಲಾಗ್ತಾ ಇದೆ. ಬಾತ್ರೂಮ್ನಲ್ಲಿ ಜಾರ್ ಬಿದ್ದಿದ್ದಾರೆ ದೇವೇಗೌಡರು. ಎಂದಿನಂತೆ ಪ್ರತಿನಿತ್ಯದ ಚಟುವಟಿಕೆಗಳಲ್ಲಿ ಬೆಳಗ್ಗೆಯಿಂದನೇ ಭಾಗಿಯಾಗ್ತಾ ಇದ್ರು. ಹಾಗೆಯೇ ಅನೇಕರು ಅವ್ರನ್ನ ಕಾಣೋದಕ್ಕೆ ಬರ್ತಾಯಿದ್ರು ರಾಜ್ಯದ ಮೂಲೆ ಮೂಲೆಗಳಿಂದ. ಆದರೆ ಇವತ್ತು ಜಾರಿ ಬಿದ್ದು ಕಾಲಿಗೆ ಏಟು ಮಾಡಿಕೊಂಡಿದ್ದಾರೆ. ಬಿದ್ದಂತಹ ಕಾರಣ ಮೂಳೆಗೆ, ಬಲಗಾಲಿನ ಮೂಳೆಗೆ ಪೆಟ್ಟಾಗಿರುವಂಥ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಸೊ ಬಲಗಾಲಿನ ಮೂಳೆ ಏನಾಗಿದೆ ಅನ್ನುವಂಥದ್ರ ಬಗ್ಗೆ ಈಗ ಆಸ್ಪತ್ರೆಯಲ್ಲಿ ಗೊತ್ತಾಗಬೇಕಾಗುತ್ತೆ. ಬಾತ್ರೂಮ್ನಲ್ಲಿ ಜಾರಿ ಬಿದ್ದಿದ್ದಾರೆ ದೇವೇಗೌಡರು. ಏನು ನಡೆಯೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಬಿದ್ದ ಒಂದು ರಭಸಕ್ಕೆ ಕಾಲು ಸ್ವಲ್ಪ ಏಟಾಗಿದೆ. ವಯೋವೃದ್ಧರು ಕೂಡ ವಯೋಸಹಜ ಆ ಒಂದು ನೋವು ಅವರನ್ನು ಕಾಡ್ತಾ ಇರಬಹುದು. ಅದ್ರ ಜೊತೆಗೆ ಸಾಕಷ್ಟು, ಯಾಕೆಂದರೆ ಮಾಮೂಲಿಯಾಗಿ ಚಟುವಟಿಕೆಯಾಗಿ ಓಡಾಡ್ತಾ ಇರ್ತಾರೆ, ಬೇರೆ ಬೇರೆ ಕಡೆ ಸಭೆ ಸಮಾರಂಭಗಳಲ್ಲಿ ಭಾಗವಹಿಸ್ತಾ ಇರ್ತಾರೆ. ಲೋಕಸಭೆಯ ಕಲಾಪದಲ್ಲೂ ಕೂಡ ನಿನ್ನೆ ಬಜೆಟ್ನಲ್ಲಿ ಅವರಿದ್ದರು. ಸೊ ಇವತ್ತು ಈ ಒಂದು ಅವಘಡ ನಡೆದಿದೆ ಅನ್ನುವಂಥ ಮಾಹಿತಿ ಲಭ್ಯ ಆಗ್ತಾದೆ. ಕೆಲವೇ ಕ್ಷಣದಲ್ಲಿ ಅವ್ರನ್ನ ಆಸ್ಪತ್ರೆಗೆ ದಾಖಲು ಮಾಡ್ತಾ ಇದ್ದಾರೆ. ಬಿದ್ದ ಕಾರಣ ಬಲಗಾಲಿನ ಮೂಳೆಗೆ ಏಟಾಗಿರುವಂಥ ಸಾಧ್ಯತೆ ಇದೆ. ಯಾಕೆಂದರೆ ನಡೆಯೋದಕ್ಕೆ ಆಗ್ತಾ ಇಲ್ಲ ಅವ್ರ ಕೈಲಿ. ಸೊ ಹಾಗಾಗಿ ಅವ್ರನ್ನ ತಕ್ಷಣವೇ ಆಸ್ಪತ್ರೆಗೆ ದಾಖಲು ಮಾಡಲಾಗ್ತಾ ಇದೆ ಅನ್ನುವಂಥ ಮಾಹಿತಿ ಲಭ್ಯ ಆಗಿದೆ. ಟಿವಿ ಫೈವ್ಗೆ ಮಾಜಿ ಪ್ರಧಾನಿ ದೇವೇಗೌಡರು ಕಾಲಿಗೆ ಪೆಟ್ಟು ಮಾಡಿಕೊಂಡಿದ್ದಾರೆ. ಬಾತ್ರೂಮ್ನಲ್ಲಿ ಜಾರಿ ಬಿದ್ದು ನಡೆಯೋದಕ್ಕೆ ಸಾಧ್ಯ ಆಗದಿರುವಷ್ಟು ಏಟು ಬಲಗಾಲಿಗೆ ಬಿದ್ದಿದೆ, ಮೂಳೆಗೆ ಏಟಾಗಿದೆ ಅಂತ ಹೇಳಲಾಗ್ತಾ ಇದೆ. ಕೆಲವು ಕ್ಷಣಗಳಲ್ಲಿ ಅವ್ರನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗಲಾಗ್ತಾ ಇದೆ. ನಂತರ ಏನಾಗಿದೆ ಎಕ್ಸಾಕ್ಟ್ ಆಗಿ ದೇವೇಗೌಡರ ಕಾಲಿಗೆ ಅನ್ನೋದು ಗೊತ್ತಾಗುತ್ತೆ. ಬೆಳಗ್ಗೆ ಬಾತ್ರೂಮ್ನಲ್ಲಿ ಜಾರಿ ಬಿದ್ದು ಗಾಯ ಮಾಡಿಕೊಂಡಿದ್ದಾರೆ ಮಾಜಿ ಪ್ರಧಾನಿ ದೇವೇಗೌಡರು.